ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ live ನೇರ ಪ್ರಸಾರ ಮಾತ್ರ ನಿಮ್ಮ ಜೀವನದಲ್ಲಿ ಸಾಕಷ್ಟು ಪರಿವರ್ತನೆ ತಂದುಕೊಡುತ್ತೆ. ಅಂತಹ ಮುತ್ತಿನಂತಹ ಮತ್ತು ತುಂಬಾ ಉಪಯುಕ್ತವಾದಂತಹ ವಿಷಯ ತಗೊಂಡ್ಬಂದಿದ್ದೀನಿ. ಹಾಗಾಗಿ ಈ ವಿಡಿಯೋವನ್ನ ಸ್ಕಿಪ್ ಮಾಡಬೇಡಿ, ಇಗ್ನೋರ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಯಾಕೆ ಅಂತಂದ್ರೆ ನಮಗೆ ಜೀವನದಲ್ಲಿ ಒಂದು ಆರೋಗ್ಯ ಮತ್ತೊಂದು ಹಣ, ಎರಡು ತುಂಬಾ ಅಂದ್ರೆ ಸ್ಥಿರವಾಗಿ ಬೇಕಾಗಿರುತ್ತೆ. ಮಧ್ಯಾಹ್ನದ ಊಟದಲ್ಲಿ ಇದೊಂದು ಪದಾರ್ಥವನ್ನ ನಾವು ತಪ್ಪದೇ ಬಳಸಿದ್ರೆ ಸಾಕಷ್ಟು ಶ್ರೀಮಂತಿಕೆ ನಮ್ಮನ್ನು ಹುಡುಕೊಂಡ್ಬರುತ್ತೆ. ನಾನು ತುಂಬಾ ನಿಮಗೆ ಈ ವಿಷಯವನ್ನ ಎಳೆ ಎಳೆಯಾಗಿ ಬಿಡಿಸ್ತಾ ಹೋಗ್ತೀನಿ. ನೀವೇನಾದ್ರೂ ಈ ಕಾರ್ಯಕ್ರಮವನ್ನ, jeeth media network ವಾಹಿನಿಯನ್ನ ಹಾಗೂ ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಹೇಳಿ ಈ ಒಂದು ಜೀತ್ ಮೀಡಿಯಾ ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಹಾಗೇನೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ ವೀಕ್ಷಕರೇ. ಆ ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ, ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ್ಯ, ವಾಸ್ತು, ವಾರ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೆಯೂ ಆಗತ್ತೆ. ಅದರ ಜೊತೆ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ಸ್ಟುಡಿಯೋಗೆ ನಿಮ್ಮನ್ನ ಕರೆಸಿ ಒಬ್ಬ ಲಕ್ಕಿ ವೀಕ್ಷಕರಿಗೆ ಮೊಬೈಲ್ ಫೋನ್, ದುಬಾರಿ ಬೆಲೆ ಬಾಳುವಂತಹ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡುವಂತಹ ಯೋಜನೆ ನಡೀತಾ ಇದೆ. ಅದೇ ರೀತಿ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಇದನ್ನೆಲ್ಲ ನೀವು ನಿಮ್ಮದಾಗಿಸ್ಕೊಳ್ಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ವಿಷಯ ಆರಂಭ ಮಾಡೋಣ. ನೋಡಿ, ತಮ್ನೇಲ್ ನೋಡಿದ್ದೀರಾ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ವಿಷಯ. ಸಾಕಷ್ಟು ಹಣ, ಶ್ರೀಮಂತಿಕೆ, ಲ್ಯಾವಿಶ್ನೆಸ್, ಒಂದು ಅದ್ಧೂರಿತನ. ನಾವು ನೋಡಿ ಇಷ್ಟಪಟ್ಟು ನಾನು ಆ ಬಟ್ಟೆ ತಗೋಬೇಕು, ಕೊಂಡ್ಕೋಬೇಕು, ಹಾಕೋಬೇಕು. ಅದು ಆಗಬೇಕು ಅಂತಂದ್ರೆ ನಮಗೆ ಜೇಬಲ್ಲಿ ಹಣ ಇರಬೇಕು. ಜೇಬಲ್ಲಿ ಹಣ ಇರಬೇಕು ಅಂದ್ರೆ ಕೈಯಲ್ಲಿ ವ್ಯಾಪಾರ, ನೌಕರಿ ಎಲ್ಲ ಅಭಿವೃದ್ಧಿ ಚೆನ್ನಾಗಿ ನಡೀತಾ ಇರಬೇಕು. ನಾನು ಇದೇ ಊಟ ಮಾಡಬೇಕು, ಇದೇ ಇಷ್ಟಪಟ್ಟ ಕಾರೇ ತಗೋಬೇಕು, ಇದೇ ಸೈಟ್ ಕೊಂಡ್ಕೋಬೇಕು, ಈ ತರನೇ ಮನೆ ಕಟ್ಟಬೇಕು. ಇದೆಲ್ಲ ಏನು ಅಂತಂದ್ರೆ ಈ ವಿಲಾಸಿ ಲ್ಯಾವಿಶ್ನೆಸ್ ಇದೆಯಲ್ಲ, ಇದಕ್ಕೆ ನೇರವಾಗಿ ಶುಕ್ರನ ಆಶೀರ್ವಾದ, ಸಂಪ್ರೀತಿ ಹಾಗೂ ಆಶೀರ್ವಾದ ಇರುತ್ತೆ.
ಯಾವಾಗ ಶುಕ್ರನಿಂದ ಇದು ನಮಗೆಲ್ಲ ಸಿಗುತ್ತೆ, ಆವಾಗ ನೀವೇನು ಬಯಸ್ತೀರಾ? ಈಗ ಬೆರಳು ಮಾಡಿ ತೋರಿಸಿದಂಥ ಬಟ್ಟೆ ನಿಮ್ಮದಾಗ್ಬೇಕಾ? ಹೊಸ ಬಟ್ಟೆ ಹಾಕೋಬೇಕಾ? ಡೆಫಿನೆಟ್ಲಿ ಹಾಕೋತೀರ. ನೀವು ಕೈ ಮಾಡಿ ತೋರಿಸಿದಂತಹ ಒಂದು ಸೈಟ್ ನಿಮಗಾಗ್ಬೇಕಾ? ಆಗತ್ತೆ. ಇದೇ ರೀತಿ ನಾನು ಮನೆ ಕಟ್ಟಬೇಕು ಅಂತ ನಿಮ್ಮ ತಲೆಯಲ್ಲಿ ಯೋಚನೆ ಇದೆಯಾ, ಡ್ರೀಮ್ ಇದೆಯಾ? ಕಟ್ತೀರಾ. ಇದೇ ಕಾರ್ ತಗೋಬೇಕು ಗುರುಜಿ ನಾನು ಅಂತೀರಾ, ತಗೋತೀರಾ. ಆದರೆ ಕೆಲವೊಂದು ವಿಧಾನಗಳನ್ನ ನಾನು ಹೇಳ್ಕೊಡ್ತೀನಿ, ಸ್ಕಿಪ್ ಮಾಡದೆ ನೋಡಿ ವಿಡಿಯೋನ. ಮೊದಲೇದಾಗಿ ನೋಡಿ, ಶುಕ್ರನನ್ನ ಗುರು ಅಂತ ಕೂಡ ಹೇಳ್ತಾರೆ. ಈಗ ಸಾಮಾನ್ಯವಾಗಿ ಗುರುಗ್ರಹ ಜುಪಿಟರ್ ಅಂತ ಏನ್ ಹೇಳ್ತೀವಿ, ಗುರು ಅಂತೀವಿ. ಅದೇ ರೀತಿ ಶುಕ್ರನನ್ನ ದೈತ್ಯ ಗುರು ಅಂತ ಹೇಳ್ತಾರೆ. ಹಾಗಾಗಿ ಶುಕ್ರ ನಮ್ಮ ಜೀವನದಲ್ಲಿ ವೈಭೋಗ, ಲ್ಯಾವಿಶ್ನೆಸ್, ಶ್ರೀಮಂತಿಕೆ, ಒಳ್ಳೆಯ ಬಟ್ಟೆ, ಒಳ್ಳೆಯ ಊಟ, ವಾಹನ ಸುಖ, ಕಾರು, ಸೈಟು, ಮನೆ, ವಿದೇಶ ಪ್ರಯಾಣ ಸಾಕಷ್ಟನ್ನ ತಂದುಕೊಡುವಂತಹ ಒಂದು ಗ್ರಹ. ನಿಮ್ಮ ಜೀವನದಲ್ಲಿ ಮೂರು ವಿಷಯಗಳಿಗೆ ಶುಕ್ರ ನೇರವಾಗಿ ಪರಿಣಾಮ ಬೀರ್ತಾನೆ. ಒಂದು, ನೆಮ್ಮದಿ, ಸಂತೋಷ, ಆನಂದ. ಜೀವನದಲ್ಲಿ ನೆಮ್ಮದಿ ಇಲ್ದಿದ್ರೆ ಏನೂ ಇಲ್ಲ, ಸಂತೋಷ ಆನಂದ ಇಲ್ದಿದ್ರೆ ಏನೂ ಇಲ್ಲ. ಹಾಗೆ ಶುಕ್ರ ಗ್ಲಾಮರಸ್, ನಮ್ಮನ್ನ ಗ್ಲಾಮರಸ್ ಆಗಿ ಕಾಣೋದಕ್ಕೂ ಕೂಡ ಪರಿಣಾಮ ಬೀರ್ತಾನೆ. ಯಾರ ಜಾತಕದಲ್ಲಿ ಶುಕ್ರ ವೀಕ್ ಇರುತ್ತೆ ಅವರಿಗೆ ಜೀವನದಲ್ಲಿ ಆನಂದ, ನೆಮ್ಮದಿ, ಸಂತೋಷ, ಗ್ಲಾಮರಸ್ ಸಿಗೋದಿಲ್ಲ. ಅಕಸ್ಮಾತ್ ವೀಕ್ ಇದ್ರೂ ಕೂಡ ನಾನು ಈ ಒಂದು ಸಂಚಿಕೆಯಲ್ಲಿ ಹೇಳುವಂತಹ ರೆಮಿಡಿಗಳನ್ನ ಮಾಡಿಕೊಂಡ್ರೆ ಶುಕ್ರನನ್ನ ವೀಕ್ ಇರುವಂತಹ ಶುಕ್ರನನ್ನ ನೀವು ಸ್ಟ್ರಾಂಗ್ ಮಾಡ್ಕೋಬಹುದು, ಆಕ್ಟಿವ್ ಮಾಡ್ಕೋಬಹುದು. ನಿಮಗೆ ಆಶ್ಚರ್ಯ ಅನಿಸಬಹುದು, ನಾವು ಕೇವಲ ಕೇವಲ ಫುಡ್ ಹ್ಯಾಬಿಟ್, ನಾವೇನು ಊಟವನ್ನ ಮಾಡ್ತೀವಿ, ಆ ಫುಡ್ ಹ್ಯಾಬಿಟ್ನಲ್ಲಿ ಕೆಲವೊಂದು ಪರಿವರ್ತನೆ ಮಾಡಿಕೊಂಡು ಪ್ರತಿದಿನ ಮಧ್ಯಾಹ್ನ ಊಟದಲ್ಲಿ ಈ ಒಂದು ವಸ್ತುವನ್ನ ಬಳಕೆ ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿ ಶುಕ್ರ ಎಷ್ಟೇ ವೀಕ್ ಆಗಿರಲಿ ಸ್ಟ್ರಾಂಗ್ ಆಗುತ್ತೆ. ಇನ್ನ ಸ್ಟ್ರಾಂಗ್ ಇದ್ದವ್ರಿಗಂತೂ ಡಬಲ್ ಬೆನಿಫಿಟ್ ಕೊಡುತ್ತೆ. ಇಲ್ಲಿ ಆ ವಿಷಯ ಹೇಳ್ತೀನಿ, ಕೆಲವೊಂದು ಪಾಯಿಂಟ್ಸ್ ಅನ್ನ ಅರ್ಥ ಮಾಡ್ಕೋಬೇಕು ಮೊದಲಿಗೆ. ನೋಡಿ, ಶುಕ್ರ ವೀಕ್ ಇದ್ರೆ ಏನಾಗತ್ತೆ? ಶುಕ್ರ ವೀಕ್ ಇದ್ರೆ ಮದುವೆ ಸೆಟ್ ಆಗೋದಿಲ್ಲ, ವಿವಾಹದಲ್ಲಿ ವಿಳಂಬ ಆಗತ್ತೆ, ಅಥವಾ ಹಾಗೋ ಹೀಗೋ ಮದುವೆ ಆದ್ರೂ ಕೂಡ ಗಂಡ ಹೆಂಡಂದಿರಲ್ಲಿ ಜಗಳ, ಡೈವರ್ಸ್ವರೆಗೂ ಹೋಗಬಹುದು, ಡೈವರ್ಸ್ ಆಗಬಹುದು. ಒಬ್ಬರ ಮುಖ ನೋಡಿದ್ರೆ ಇನ್ನೊಬ್ಬರಿಗೆ ಆಗೋದಿಲ್ಲ. ಈ ರೀತಿಯಾದಂಥ ಸಾಕಷ್ಟು ಸಂಕಷ್ಟಗಳನ್ನ ವೀಕ್ ಇರುವಂತಹ ಶುಕ್ರ ತಂದು ಒಡ್ಡುತ್ತೆ. ಅದೇ ರೀತಿ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ಡಿಸ್ಟರ್ಬೆನ್ಸ್ ಇರುತ್ತೆ. ಒಂದು, ಗಂಡ ಕುಡ್ಕೊಂಬರೋದು, ಜಗಳ ಆಗೋದು, ಬೈಯೋದು, ಹೊಡೆಯೋದು, ಕಣ್ಣೀರು ಹಾಕ್ಸೋದು, ಅಥವಾ ಅನೈತಿಕ ಸಂಬಂಧ ಇಟ್ಕೊಳ್ಳೋದು, ಇಂಥ ಸಾಕಷ್ಟು ಘಟನಾವಳಿಗಳಾಗಬಹುದು, ಅಥವಾ ಡೈವರ್ಸು ಆಗಬಹುದು. ಇನ್ನ ನೇರ ಪರಿಣಾಮವನ್ನು ನೋಡಿದ್ರಿ ನೀವು, ಈ ವೀಕ್ ಇರುವಂತಹ ಶುಕ್ರ ಯಾವ ರೀತಿ ಕೈ ಕೊಡುತ್ತೆ, ಅದನ್ನ ನಮ್ಮ ಫುಡ್ ಹ್ಯಾಬಿಟ್ನಿಂದ ಹೇಗೆ ಪರಿವರ್ತನೆ ಮಾಡ್ಕೋಬೇಕು, ಸ್ಟ್ರಾಂಗ್ ಮಾಡ್ಕೋಬೇಕು ಅಂತ ಹೇಳ್ತೀನಿ.
ನಾವು ಯಾವ ಆಹಾರ ಪದಾರ್ಥವನ್ನ ತಿಂತೀವಿ ಅದು ನೇರವಾಗಿ ಗ್ರಹಗಳಿಗೆ ಸಂಬಂಧಿಸಿರುತ್ತೆ. ಕಾಳುಮೆಣಸು ಶನಿಗ್ರಹಕ್ಕೆ ಸಂಬಂಧಿಸಿದ್ದು, ಕಪ್ಪು ಎಳ್ಳು ಶನಿಗ್ರಹಕ್ಕೆ ಸಂಬಂಧಿಸಿದ್ದು, ಗೋಧಿ ರವಿಗ್ರಹಕ್ಕೆ ಸಂಬಂಧಿಸಿದ್ದು, ಹಾಲು ಚಂದ್ರಗ್ರಹಕ್ಕೆ ಸಂಬಂಧಿಸಿದ್ದು, ನೀರು ಚಂದ್ರಗ್ರಹಕ್ಕೆ ಸಂಬಂಧಿಸಿದ್ದು. ಈ ರೀತಿಯಾಗಿ ನಾವೇನು ಊಟ ಮಾಡ್ತೀವಿ ಪ್ರತಿಯೊಂದು ವಸ್ತು, ಅರಿಶಿಣ ಗುರುಗ್ರಹಕ್ಕೆ, ಮೆಣಸಿನಕಾಯಿ ನೋಡಿ, ಘಾಟು ಮಂಗಳ, ಒಂದೊಂದು ಆಹಾರ ಪದಾರ್ಥವೂ ಕೂಡ ಒಂದೊಂದು ಗ್ರಹಕ್ಕೆ ಸಂಬಂಧಿಸಿರುತ್ತೆ. ಹಾಗಾಗಿ ಇಲ್ಲಿ ನಾವು ಶುಕ್ರನನ್ನ ಸ್ಟ್ರಾಂಗ್ ಮಾಡ್ಕೋಬೇಕಲ್ಲ, ಶುಕ್ರನನ್ನ ಸ್ಟ್ರಾಂಗ್ ಮಾಡ್ಕೋಬೇಕು ಅಂತಂದ್ರೆ ಆಹಾರ ಕ್ರಮದಲ್ಲಿ ಕೆಲವೊಂದು ಪರಿವರ್ತನೆ ಮಾಡ್ಕೋಬೇಕಾಗತ್ತೆ. ಇದನ್ನ ಮಾಡ್ಕೊಂಡು ನೋಡಿ, ನಿಮಗೆ 24 ಗಂಟೆಯಲ್ಲಿ ರಿಸಲ್ಟ್ ಸಿಗ್ಲಿಲ್ಲ ಅಂದ್ರೆ ಹೇಳಿ. ಯಾವ ರೀತಿ ನಾವು ಪರಿವರ್ತನೆ ಮಾಡ್ಕೋಬೇಕು ಅಂತಂದ್ರೆ ಸ್ವಚ್ಛವಾದಂತಹ ತಾಜಾ ಫ್ರೆಶ್ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಬೇಕು. ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದೇ. ನೋಡಿ, ಹಸಿರು ತರಕಾರಿಗಳನ್ನ ನಾವು ಊಟದಲ್ಲಿ ಜಾಸ್ತಿ ಬಳಸಬೇಕಾಗತ್ತೆ. ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಅಂತ ಹೇಳ್ತಾರೆ. ಮೂಲಂಗಿ ಸೊಪ್ಪು, ಸೊಪ್ಪಿನ ಆಮೇಲೆ ಮೆಂತೆ ಸೊಪ್ಪು, ಸಬ್ಬಸಿಗೆ ಸಬ್ಬಕ್ಕಿ ಅಂತ ಹೇಳ್ತಾರೆ ಅದು. ಹೀಗೆ ಹಸಿರು ಬಣ್ಣದ ತರಕಾರಿಗಳನ್ನ ನೀವು ಆಹಾರ ಕ್ರಮದಲ್ಲಿ ಜಾಸ್ತಿ ಉಪಯೋಗ ಮಾಡಬೇಕು. ಸಲಾಡ್ಗಳನ್ನ ತಿನ್ನಬೇಕು, ಮೊಳಕೆ ಬರಿಸಿದ ಕಾಳುಗಳನ್ನ, ಮೊಳಕೆ ಕಟ್ಟಿದ ಕಾಳುಗಳನ್ನ ತಿನ್ನಬೇಕಾಗತ್ತೆ. ಮಧ್ಯಾಹ್ನದ ಊಟದಲ್ಲಿ ಇದೊಂದು ವಸ್ತುವನ್ನ ತಿನ್ನೋದಕ್ಕೆ ಮರಿಬಾರ್ದು. ಅದು ಯಾವುದು ಅಂತ ನಾನು ಮುಂದೆ ಹೇಳ್ತೀನಿ, ಕಾತುರದಿಂದ ಒಂದು ಕಾಯ್ತಾ ಇರಿ ವೀಕ್ಷಕರೇ. ಅದೇ ರೀತಿ ನೋಡಿ, ಯಾರು ಫ್ರಿಜ್ಜಿನಲ್ಲಿ ರೆಫ್ರಿಜಿರೇಟರ್ ಅಲ್ಲಿ ಇಟ್ಟಂತಹ ತಣ್ಣೀರನ್ನ ಜಾಸ್ತಿ ಕುಡಿತಾರೋ ಅವರಿಗೆ ಶುಕ್ರ ವೀಕ್ ಆಗುತ್ತೆ, ಇಮ್ಮಿಡಿಯೇಟ್ಲಿ ವೀಕ್ ಆಗುತ್ತೆ ತಕ್ಷಣ. ಅದು ಆರೋಗ್ಯಕ್ಕೂ ಒಳ್ಳೇದಲ್ಲ. ಫ್ರಿಜ್ನಲ್ಲಿ ಇಟ್ಟಂತಹ ನೀರನ್ನ ಜಾಸ್ತಿ ಬಳಸೋದ್ರಿಂದ ಗಂಟ್ಲು ಕಟ್ಕೊಳ್ಳುತ್ತೆ, ನೆಗಡಿ, ಕೆಮ್ಮು, ಜ್ವರ, ಶೀತ ಡೆಫಿನೆಟ್ಲಿ ಆಗೇ ಆಗತ್ತೆ. ಯಾಕೆಂದ್ರೆ ಅವೆಲ್ಲ ನೋಡಿ ಯಂತ್ರಗಳೇನು ಅಂತಂದ್ರೆ ನಾವು ನಮ್ಮ ಅನುಕೂಲಕ್ಕೆ ಮಾಡಿಕೊಂಡಂತ ವಸ್ತುಗಳು ಆರೋಗ್ಯಕ್ಕೆ ಹೆಚ್ಚು ಅದು ಎಫೆಕ್ಟ್ ಕೊಡುತ್ತೆ. ಯಾವಾಗಲೂ ಒಂದು ಸಲ ಅಪರೂಪಕ್ಕೆ ಕುಡಿದ್ರೆ ಸರಿ. ಯಾರು ರೆಗ್ಯುಲರ್ ಆಗಿ ಫ್ರಿಜ್ಜಲ್ಲಿ ಇಟ್ಟಿರುವಂತ ಕೋಲ್ಡ್ ವಾಟರ್, ಅಬ್ಬಾ ತಣ್ಣಗಿರುತ್ತೆ, ಆರಾಮಾಗತ್ತೆ, ಗಂಟ್ಲಿಗೆ ಹಿತ ಅಂತ ಕುಡಿತಾರೆ, ಅವರು ಬೇಕಾದ್ರೆ ಬರ್ದಿಟ್ಕೊಳ್ಳಿ, ಅವರ ಜೀವನದಲ್ಲಿ ಹಣಕಾಸಿಗೆ ಸಾಕಷ್ಟು ಪರದಾಡ್ತಾ ಇರ್ತಾರೆ, ಸಾಲದ ಮೇಲೆ ಸಾಲ ಮಾಡ್ಕೊಂಡಿರ್ತಾರೆ. ಬೇಕಾದ್ರೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮಗೆ ಅಭ್ಯಾಸ ಇದ್ರೆ ಮೊದಲೇ ಬಿಟ್ಟು ಬಿಡಿ. ಮನೆಯಲ್ಲಿರುವಂತಹ ಶುದ್ಧವಾದ ಫ್ರಿಜ್ಜಿನಿಂದ ಹೊರಗಡೆ ಇಟ್ಟಂತಹ ನಾರ್ಮಲ್ ವಾಟರ್ ಕುಡೀರಿ, ತಣ್ಣೀರು, ಕಾಯಿಸಿ ಆರಿಸಿದ ನೀರು ಕುಡೀರಿ, ಅದು ಸುಖ. ಅದೆಲ್ಲ ಬಿಟ್ಟು ಫ್ರಿಜ್ಜಿನಲ್ಲಿರುವಂತಹ ತಣ್ಣಗನೆ ನೀರು ಆಹಾ ಅಂತ ಕುಡಿದ್ರೆ ಶುಕ್ರ ವೀಕ್, ಸಾಲದ ಮೇಲೆ ಸಾಲ, ಅವ್ಯವಸ್ಥೆ.
ಅದೇ ರೀತಿ ಇದಕ್ಕೆ ಪರ್ಯಾಯ ಅಂತಂದ್ರೆ ಶುಕ್ರ ಯಾವಾಗ ಸ್ಟ್ರಾಂಗ್ ಆಗತ್ತೆ ಅಂತಂದ್ರೆ ಮಣ್ಣಿನ ಮಡಿಕೆಯಲ್ಲಿ ಇಟ್ಟಂತ ನೀರನ್ನ ಯಾರು ಬಳಸ್ತಾರೋ ಅವರಿಗೆ ಹಣಕಾಸಿನ ಕೊರತೆ ಆಗೋದಿಲ್ಲ. ಹಿಂದಿನ ಕಾಲದಲ್ಲಿ ಹೇಗಿತ್ತು? ರೆಫ್ರಿಜರೇಟರ್ ಇರಲಿಲ್ಲ, RO water ಇರಲಿಲ್ಲ, ಏನೂ ಇರಲಿಲ್ಲ. ಈಗಿನ ಯಾಂತ್ರೀಕೃತ ಜೀವನದಲ್ಲಿ RO ಅಂತೆ, ಫಿಲ್ಟರ್ ಅಂತೆ, ನೀರನ್ನೆಲ್ಲ ಅದು ಸೋಸಿ ಸೋಸಿ ಅದರಲ್ಲಿ ಯಾವ ಸತ್ವನೂ ಇಲ್ದಂಗೆ ಮಾಡಿ ಕೊಟ್ಬಿಡುತ್ತೆ. ಅದನ್ನು ಕುಡಿದು ನೋಡಿ ಹೇಗಿದೆ ಈಗಿನ ಪರಿಸ್ಥಿತಿ. ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಅದು ಅವಾಗಿನ ಕಾಲದಲ್ಲಿ ನೀವು ನೋಡಿರ್ಲಿಕ್ಕಿಲ್ಲ ವೀಕ್ಷಕರೇ, ನಾವೆಲ್ಲ ನೋಡಿದ್ದೀವಿ. ಆ ರೈತಾಪಿ ವರ್ಗದ ಜನರು ಹಾಗೆ ದಾರಿ ಹೋಕರು ಎಲ್ಲರೂ ಆ ಒಂದು ಕೆರೆಯಲ್ಲಿರುವಂತಹ ನೀರನ್ನೇ ಅವರು ಈ ತರ ಕೈಯಿಂದ ಬೊಗಸೆಯಿಂದ ದೂರ ಮಾಡಿ ಕುಡಿಯುವಂಥದ್ದನ್ನು ನಾವು ಕಣ್ಣಾರೆ ನೋಡಿದ್ದೀವಿ, ನಾವು ಕೂಡ ಕುಡಿದಿದ್ದೀವಿ. ಆ ನೀರು ಏನು ನೇಚರ್ಗೆ ಅಂಟ್ಕೊಂಡಿರುತ್ತೆ, ಅದರಲ್ಲಿ ಲವಣಾಂಶ ಖನಿಜಾಂಶ ಇರುತ್ತಲ್ಲ, ಅವರಿಗೆ ಯಾವ ರೀತಿಯ ಜಡ್ಡು ಜಾಪತ್ರೆಗಳು ಬರ್ತಾ ಇರಲಿಲ್ಲ. ಹಾಗಂತ ಹೇಳಿ ಗುರುಗಳು ಹೇಳಿದ್ದಾರೆ ಅಂತ ಸಿಕ್ಕಂತ ಸ್ಟೋರ್ ಇರುವಂತ ನೀರು ಕುಡಿಯಕ್ಕೆ ಹೋಗ್ಬೇಡಿ. ಅದರಲ್ಲಿ ಈಗಿನ ಸ್ಟೋರ್ ಆದಂತ ವಾಟರ್ಗಳಲ್ಲಿ ಬಹಳ ಕಲುಷಿತ ಡ್ಯಾಮೇಜ್ ಅಂಶಗಳು ಇರಬಹುದು. ಹರಿಯುವ ನೀರು, ಹರಿಯುವ ತಿಳಿ ನೀರು, ಶುದ್ಧವಾದ ನೀರು, ದೊಡ್ಡ ಕೆರೆ ತೊರೆ ಆಗಿನ ಕಾಲದಲ್ಲಿತ್ತು, ಈಗಿಲ್ಲ. ಆದವರೆಲ್ಲ ಕುಡಿತಾ ಇದ್ರಲ್ಲ, ಆವಾಗ ಎಲ್ಲಿತ್ತು RO water, ಅವಾಗ ಎಲ್ಲಿತ್ತು ಹೇಳಿ? ಲವಣಾಂಶ ಖನಿಜಾಂಶ ಹಾಗೆ ಇರ್ತಾ ಇತ್ತು, ಸದೃಢವಾಗಿರ್ತಾ ಇದ್ರು. ಈಗ ಫ್ರಿಡ್ಜ್ ವಾಟರು, RO water ಆರೋಗ್ಯ ಕೈ ಕೊಡುತ್ತೆ, ಹದಗೆಡುತ್ತೆ. ಹಾಗಾಗಿ ಈಗಲೂ ಕೂಡ ನಾನು ನೇರ ಪ್ರಸಾರದಲ್ಲಿ ಹೇಳ್ತಾನೆ ಇರ್ತೀನಿ, ಕಾಯಿಸಿ ಆರಿಸಿದ ನೀರನ್ನು ಕುಡೀರಿ, ಮನೆಯಲ್ಲಿ ಶುದ್ಧವಾದಂಥ ನೀರನ್ನು ಕುಡೀರಿ. ನೀವು ಯಾವ ಈಗಿನ ಜೀವನ ಶೈಲಿಗೆ ಹೊಂದ್ಕೊಂಡಿದ್ದೀರಿ ಅದನ್ನ ಬಳಸೋದು ಬಿಡೋದು ನಿಮ್ಮ ನಿಮ್ಮ ಅಂತಿಮ ನಿರ್ಧಾರಕ್ಕೆ ಬಿಟ್ಟಿರುತ್ತೆ. ಇದು ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರಗಳಿಗೆ ಬಿಟ್ಟಿದ್ದು. ಇಲ್ಲಿ ಯಾಕೆ ವಿಷಯ ಬಂತು ಪ್ರಸ್ತಾಪ ಮಾಡಿದ್ರೆ ಅಂದ್ರೆ, ಹಿಂದಿನ ಕಾಲದಲ್ಲಿ ಮಣ್ಣಿನ ಮಡಿಕೆಯಲ್ಲಿ ಅವರು ನೀರನ್ನ ಕುಡಿತಾ ಇದ್ರು. ಮಣ್ಣಿನ ಮಡಿಕೆ ನೋಡಿ, ಮಣ್ಣು ಅರ್ಧಿ ಅಂದ್ರೆ ಭೂಮಿ, ಭೂತಾಯಿ ತತ್ವ ಇರುತ್ತೆ, ಮಂಗಳನ ಆಶೀರ್ವಾದ ಇರುತ್ತೆ, ಶುಕ್ರನ ನೇರ ಆಶೀರ್ವಾದ ಇರುತ್ತೆ. ಮಣ್ಣಿನ ಮಡಿಕೆಯಲ್ಲಿ ನಾವು ಕುಡಿಯುವ ನೀರನ್ನ ಸ್ಟೋರ್ ಮಾಡಿ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಲವಣಾಂಶ ಖನಿಜಾಂಶ ಎಲ್ಲ ಸಿಗುತ್ತೆ. ಅದರ ಜೊತೆಗೆ ಯಾರು ಮಣ್ಣಿನ ಮಡಿಕೆಯಲ್ಲಿ ನೀರನ್ನ ಕುಡಿತಾರೋ ಶುಕ್ರ ಅವರಿಗೆ ಇಮಿಡಿಯೇಟ್ಲಿ ವರ ಕೊಡ್ತಾನೆ. ಅವರಿಗೆ ಜೀವನದಲ್ಲಿ ಹಣಕಾಸಿಗೆ ಯಾವ ಕೊರತೆನೂ ಆಗೋದಿಲ್ಲ, ಅವ್ರು ಏನು ಕೇಳ್ತಾರೆ ಅದು ಸಿಗುತ್ತೆ ಅವ್ರಿಗೆ. ತದನಂತರ ಹೆಚ್ಚೆಚ್ಚಾಗಿ ಯಾರಿಗೆ ಶುಕ್ರ ವೀಕ್ ಇದ್ದಾನೆ, ಅವರು ಇಷ್ಟಪಟ್ಟಂತ ಬಟ್ಟೆ ಖರೀದಿ ಮಾಡ್ಲಿಕ್ಕಾಗ್ತಾ ಇಲ್ಲ, ಬಹಳ ಕಷ್ಟ ಆಗ್ತಾ ಇದೆ, ಅವರು ಇಷ್ಟಪಟ್ಟಂತ ಊಟವನ್ನ ಪದಾರ್ಥವನ್ನ ತೆಗೆದುಕೊಂಡು ಊಟ ಮಾಡ್ಲಿಕ್ಕಾಗ್ತಾ ಇಲ್ಲ, ಅವರು ಇಷ್ಟಪಟ್ಟಂತ ವಾಹನವನ್ನ ಕೊಂಡ್ಕೊಳ್ಳಿಕ್ಕಾಗ್ತಾ ಇಲ್ಲ, ಸೈಟ್ ಕೊಂಡ್ಕೊಳ್ಳಿಕ್ಕಾಗ್ತಾ ಇಲ್ಲ, ಇಂಥ ಲ್ಯಾವಿಶ್ ವೈಭೋಗದ ಜೀವನನ ನಡೆಸ್ಲಿಕ್ಕಾಗ್ತಾ ಇಲ್ಲ ಅಂದ್ರೆ ಗಾಜಿನ ಲೋಟದಲ್ಲಿ ನೀರು ಕುಡಿಯೋದು ಒಳ್ಳೆಯದು, ಶುಕ್ರನ ಆಶೀರ್ವಾದ ಇರುತ್ತೆ. ಅದೇ ರೀತಿ ಇನ್ನು ಮನೆಯಲ್ಲಿ ಯಾರು ಕಿರುಚಿ ಮಾತಾಡ್ತಾರೆ, ಏರು ಧ್ವನಿಯಲ್ಲಿ ಮಾತಾಡ್ತಾರೆ ಮನೆಯ ಸದಸ್ಯರೊಂದಿಗೆ, ಅಲ್ಲಿ ಶುಕ್ರನ ಆಶೀರ್ವಾದ ಇರೋದಿಲ್ಲ. ಹಾಗಾಗಿ ಮೆಲು ಧ್ವನಿಯಲ್ಲಿ ತುಂಬಾ ಮೈಲ್ಡ್ ಆಗಿ ಕಮ್ಯುನಿಕೇಟ್ ಮಾಡಬೇಕು. ಮನೆಯಲ್ಲಾಗಿರ್ಬೋದು, ವ್ಯಾಪಾರದ ಸ್ಥಳದಲ್ಲಾಗಿರ್ಬೋದು, ಯಾವುದೇ ಸ್ಥಳದಲ್ಲಿ ಕಿರುಚಿ, ಜೋರಾಗಿ ಜಗಳ, ಕೋಪ, ತಾಪದ ವಾತಾವರಣ ಇದ್ರೆ ಶುಕ್ರನ ಆಶೀರ್ವಾದ ಅಂಥವ್ರ ಮೇಲೆ ಇರೋದಿಲ್ಲ. ಮೈಲ್ಡ್ ಆಗಿ ಕಮ್ಯುನಿಕೇಟ್ ಮಾಡಿ, ಸಮಾಧಾನವಾಗಿ ಮಾತಾಡಿ. ಯಾವ ಮನೆಯಲ್ಲಿ ಕಿರುಚಿ ಏರು ಧ್ವನಿಯಲ್ಲಿ ಮಾತಾಡ್ತಾರೋ, ಜಗಳ ಮಾಡ್ತಾರೋ ಅಂತ ಸ್ಥಳದಿಂದ ಮೊದಲು ಮಾತೆ ಮಹಾಲಕ್ಷ್ಮಿ ಹೊರಡುವಂಥದ್ದು. ಮಾತೆ ಮಹಾಲಕ್ಷ್ಮಿ ಹೊರಟ್ರೆ ಶುಕ್ರನ ಒಂದು ಲ್ಯಾವಿಶ್ ಆಶೀರ್ವಾದ ಇರೋದಿಲ್ಲ. ಅದೇ ರೀತಿ ಇನ್ನ ಸ್ತ್ರೀಯರು ನೇರವಾಗಿ ಶುಕ್ರನ ಆಶೀರ್ವಾದ ಅವ್ರ ಮೇಲೆ ಹೆಚ್ಚಿರುತ್ತೆ ಸ್ತ್ರೀಯರ ಮೇಲೆ. ಹಾಗಾಗಿ ಮನೆಯ ಸ್ತ್ರೀಯರಿರ್ಬೋದು, ಹೊರಗಡೆ ಇರೋ ಎಲ್ಲಾ ಸ್ತ್ರೀಯರನ್ನು ಕೂಡ ಗೌರವದಿಂದ ಕಾಣಬೇಕು. ಯಾರು ಸ್ತ್ರೀಯರನ್ನ ಗೌರವದಿಂದ ಕಾಣುತ್ತಾರೋ ಅಂಥವ್ರ ಮೇಲೆ ಶುಕ್ರನ ಆಶೀರ್ವಾದ ಬೇಗ ಆಗತ್ತೆ. ಸ್ತ್ರೀಯರನ್ನ ಅಳಿಸೋದಾಗ್ಲಿ, ನೋಯಿಸೋದಾಗ್ಲಿ, ಮನಸ್ಸು ನೋಯಿಸಿ ಕಣ್ಣೀರು ಹಾಕ್ಸೋದಾಗ್ಲಿ ಮಾಡಬಾರ್ದು. ಮಾಡಿದ್ರೆ ಶುಕ್ರ ಇಮಿಡಿಯೇಟ್ಲಿ ವೀಕ್ ಆಗತ್ತೆ. ಅಂಥವ್ರ ಜೀವನದಲ್ಲಿ ಯಾರು ಸ್ತ್ರೀಯರಿಗೆ ಕಣ್ಣೀರು ಹಾಕಿಸ್ತಾರೋ, ಅಗೌರವದಿಂದ ಮಾತಾಡ್ತಾರೋ, ಮರ್ಯಾದೆ ಕೊಡೋದಿಲ್ಲೋ ಅಂಥವರಿಗೆ ಶುಕ್ರ ವೀಕ್, ಇಮಿಡಿಯೇಟ್ಲಿ ವೀಕ್ ಆಗತ್ತೆ. ಅಂಥವ್ರು ಸಾಲ ಜಾಸ್ತಿ ಮಾಡ್ಕೋತಾರೆ, ಅವ್ರ ಜೀವನದಲ್ಲಿ ಏಳಿಗೆ ಇರೋದಿಲ್ಲ, ಸಾಕಷ್ಟು ಒಂದು ಕೈ ಘಟನೆಗಳು ಅವ್ರ ಜೀವನದಲ್ಲಿ ನಡೆಯುತ್ತೆ. ಹಾಗಾಗಿ ಒಂದು ದಿವಸ ಅಲ್ಲ, ಎರಡು ದಿವಸ, ವರ್ಷದ 365 ದಿವಸವು ಜನ್ಮ ಪರ್ಯಂತವು ಮನೆಯ ಹೊರಗಡೆ ಎಲ್ಲಾ ಸ್ತ್ರೀಯರಿಗೂ ಕೂಡ ಗೌರವದಿಂದ ಕಾಣಬೇಕು, ಮರ್ಯಾದೆ ಕೊಡಬೇಕು, ಅವ್ರನ್ನ ಒಂದು ಸಂತೋಷದಿಂದ ನಡೆಸ್ಕೋಬೇಕು. ಅಂದಾಗ ಮಾತ್ರ ಶುಕ್ರ ನಿಮ್ಮ ಮೇಲೆ ಒಂದು ಆಶೀರ್ವಾದವನ್ನು ಮಾಡುವಂಥದ್ದು. ಅದೇ ರೀತಿ ರೆಗ್ಯುಲರ್ ಆಗಿ ಪರ್ಫ್ಯೂಮ್ ಅನ್ನ ಯೂಸ್ ಮಾಡಬೇಕು. ಯಾರು ಸುಗಂಧ ದ್ರವ್ಯವನ್ನ ಸ್ಪ್ರೇ ಮಾಡ್ಕೋತಾರೋ, ಅತಿ ಆಗಲ್ಲ. ನಾವು ಸುಗಂಧ ದ್ರವ್ಯ ಸ್ಪ್ರೇ ಮಾಡ್ಕೊಂಡ್ರೆ ಪಕ್ಕದಲ್ಲಿರೋರ್ಗೂ ಕಷ್ಟ ಆಗಬಾರ್ದು. ಏನಿದು ಈ ರೇಂಜ್ಗೆ ಪರ್ಫ್ಯೂಮ್ ಅನ್ನ ಸ್ಪ್ರೇ ಮಾಡ್ಕೊಂಡಿದ್ದಾರೆ ಅಂತ ಅವರು ನಮ್ಮನ್ನು ಬೈಕೋಬಾರ್ದು. ಲೈಟ್ ಆಗಿ ಮನೆಯಿಂದ ಹೊರಗಡೆ ಹೊರಡೋಕ್ಕಿಂತ ಮುಂಚೆ ಕೆಲಸ ಸ್ವಲ್ಪ ಲೈಟ್ ಆಗಿ ಪರ್ಫ್ಯೂಮ್ ಅನ್ನ ಸ್ಪ್ರೇ ಮಾಡ್ಕೊಳ್ಳುವಂಥದ್ದು. ಯಾರು ಪ್ರತಿದಿನ ಪರ್ಫ್ಯೂಮ್ ಅನ್ನ ಸ್ಪ್ರೇ ಮಾಡ್ತಾರೆ, ಯೂಸ್ ಮಾಡ್ತಾರೆ, ಅಂಥವ್ರ ಮೇಲೆ ಶುಕ್ರನ ಆಶೀರ್ವಾದ ಜಾಸ್ತಿ ಇರುತ್ತೆ, ಹಣಕಾಸು ಹರಿದು ಬರುತ್ತೆ. ಅದೇ ರೀತಿ ಪರ್ಫ್ಯೂಮ್ ಅಂದಾಗ ಈ ಒಂದು ರೆಮಿಡಿಯನ್ನ ಕೊನೆಯದಾಗಿ ಹೇಳ್ಕೊಡ್ತೀನಿ. ಒಂದು ವಸ್ತು ಇದೆ, ಊಟಕ್ಕೆ ಬಳಸುವ ವಸ್ತು, ಅದನ್ನು ಹೇಳ್ತೀನಿ ಕೊನೆಗೆ. ಅದೇ ರೀತಿ ಪರ್ಫ್ಯೂಮ್ ಅಂತ ಬಂದಾಗ ನೀವು ಬಾಡಿಗೆ ಸ್ವಲ್ಪ ಪರ್ಫ್ಯೂಮ್ ಅನ್ನ ಸ್ಪ್ರೇ ಮಾಡ್ಕೋತೀರಿ. ಅದರ ಜೊತೆ ಜೊತೆಗೆ ಇನ್ನೊಂದು ಶುಕ್ರನ ರಹಸ್ಯ ರೆಮಿಡಿಯನ್ನು ಹೇಳ್ಕೊಡ್ತೀನಿ. ಇದು ಪ್ರತಿದಿನ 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 ಹಣವನ್ನು ಎಳೆದ್ಕೊಂಡು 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 ಬರುತ್ತೆ. ಏನ್ ಮಾಡಬೇಕು? ನೀವು ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿದ ಮೇಲೆ ಇನ್ನೇನು ಕೆಲ್ಸಕ್ಕೆ ಹೋಗ್ತೀನಿ ಅನ್ನೋರು ಅಥವಾ ಮನೆಯಲ್ಲಿರೋರು ಕೂಡ ಒಂದು ಪರ್ಫ್ಯೂಮ್ ಬಾಟ್ಲಿ ತಗೊಳ್ಳಿ, ಸೆಂಟ್ ಪರ್ಫ್ಯೂಮ್. ಆದರೆ ಒಂದು ಕಂಡೀಷನ್ ಏನಪ್ಪಾ ಅಂದ್ರೆ, ಆ ಪರ್ಫ್ಯೂಮ್ ಬಾಟಲ್ ಹೊರಗಡೆಯ ಬಣ್ಣ ಏನಿರುತ್ತೆ ಅದು ಗಾಜಿನ ಬಾಟ್ಲಿಯಲ್ಲೇ ಇರಬೇಕು. ಪರ್ಫ್ಯೂಮ್ ಪ್ಲಾಸ್ಟಿಕ್ ಅದು ನಡೆಯಲ್ಲ.
ಗಾಜಿನ ಬಾಟಲಿಯಲ್ಲಿರುವಂತಹ ಪರ್ಫ್ಯೂಮ್ ತಗೊಳ್ಳಿ, ಸುಗಂಧ ದ್ರವ್ಯ. ಆ ಹೊರಗಡೆಯ ಬಣ್ಣ, ಬಾಟಲಿಯ ಬಣ್ಣ ಹಸಿರು ಕಲರ್ ಇರಬೇಕು. ಒಳಗಡೆ ಇರುವಂತಹ ಪರ್ಫ್ಯೂಮ್ ಕಲರ್ ಯಾವ್ದಾದ್ರೂ ಆಗಿರ್ಲಿ, ನಮಗದು ಸಂಬಂಧ ಇಲ್ಲ. ಹೊರಗಡೆಯ ಗಾಜಿನ ಬಾಟಲಿಯ ಬಣ್ಣ ಹಸಿರು ಕಲರ್ ಇರ್ಬೇಕು. ಯಾಕೆ? ಅದು ಶುಕ್ರನಿಗೆ ಸಂಬಂಧಪಟ್ಟಿದ್ದು. ಆ ಪರ್ಫ್ಯೂಮ್ ಅನ್ನ ಏನ್ ಮಾಡಿ ಅಂದ್ರೆ, ಗಂಡಸರಾದರೆ ನಿಮ್ಮ ಬಲಗೈ, ಈ ನೇರ ಪ್ರಸಾರ ಉಲ್ಟಾ ಕಾಣಿಸ್ತಾ ಇದೆ, ಹಾಗಾಗಿ ನಾನಿಲ್ಲಿ ಬಲಗೈ ತೋರಿಸಿದ್ರೆ ನಿಮ್ಗೆ ಎಡಗೈ ತರ ಕಾಣಿಸುತ್ತೆ, ಅನ್ಯಥಾ ಭಾವಿಸಬೇಡಿ. ಇದು ನನ್ನ ಬಲಗೈ, ಯಾಕೆಂದ್ರೆ ಈಗ ಮಿರರ್ ಇಮೇಜ್ ಇದೆ. ಆ ಪುರುಷರಾದರೆ ಬಲಗೈ, ಸ್ತ್ರೀಯರಾದರೆ ಎಡಗೈ. ಇಲ್ಲಿ ಶುಕ್ರ ಪರ್ವತ ಅಂತ ಹೇಳ್ತೀವಿ. ಶುಕ್ರ ಪರ್ವತದ ಮೇಲೆ ಏನ್ ಮಾಡ್ಬೇಕು ಅಂತಂದ್ರೆ, ಹೆಬ್ಬೆರಳು ಕೆಳಗಡೆ ಇರುವಂತದ್ದು, ಪ್ರತಿದಿನ ನೀವು ಕೆಲ್ಸಕ್ಕೆ ಹೊರಡೋಕ್ಕಿಂತ ಮುಂಚೆ ಪರ್ಫ್ಯೂಮ್ ಅನ್ನ ಸ್ಪ್ರೇ ಮಾಡಿ, ಸ್ವಲ್ಪ ಪರ್ಫ್ಯೂಮ್ ಅನ್ನ ಇಮಿಡಿಯೇಟ್ಲಿ ಅದನ್ನ ತಿಕ್ಕಿ ರಬ್ ಮಾಡಬೇಕು, ಗಾಳಿಗೆ ಆರೋದಕ್ಕೆ ಬಿಡಬಾರ್ದು. ಆ ಪರ್ಫ್ಯೂಮ್ ಶುಕ್ರ ಪರ್ವತದಲ್ಲಿ ಇಂಗಬೇಕು. ಅದಾದ ಮೇಲೆ ಅದರ ಮೇಲೆ ಹಸಿರು ಬಣ್ಣದ ಸ್ಕೆಚ್ ಪೆನ್ ಅಥವಾ ಹಸಿರು ಬಣ್ಣದ ಪೆನ್ ಅನ್ನ ತಗೊಂಡು ಆ ಹಸಿರು ಬಣ್ಣದ ಪೆನ್ನಿನಿಂದ ಅಥವಾ ಸ್ಕೆಚ್ ಪೆನ್ನಿಂದ ತ್ರಿಕೋನವನ್ನ ಬರಿಬೇಕು, ಟ್ರಯಾಂಗಲ್ ತ್ರಿಕೋನವನ್ನ ಬರಿಬೇಕು. ಆ ತ್ರಿಕೋನದ ಕೆಳಗೆ ನಂಬರ್ 6 ಅಂತ ಬರಿಬೇಕು, 6. ಗುರುಗಳೇ, ನಾವು ಮೇಲೆ 6 ಬರಿತೀವಿ, ಕೆಳಗಡೆ ತ್ರಿಕೋನ ಬರಿತೀವಿ ಅಂದ್ರು ಓಕೆ, ನೋ ಪ್ರಾಬ್ಲಮ್, ಹೆಂಗಾದ್ರೂ ಸರಿ. ಒಟ್ಟಿನಲ್ಲಿ ಶುಕ್ರ ಪರ್ವತದ ಮೇಲೆ ತ್ರಿಕೋನ ಮತ್ತು 6 ಇರಬೇಕು, ನಂಬರ್ 6. ಈ ಎರಡನ್ನ ಬರ್ಕೊಂಡು ಶುಕ್ರನನ್ನ ಪ್ರಾರ್ಥನೆ ಮಾಡಿಕೊಂಡು ಓಂ ಶುಕ್ರಾಯ ನಮಃ, ಓಂ ಶುಕ್ರಾಯ ನಮಃ ಅಂತ 11 ಸಲ ಹೇಳ್ಕೊಂಡು, ಮಾತೆ ಮಹಾಲಕ್ಷ್ಮಿದು ಬೀಜ ಮಂತ್ರ ಒಂದು 11 ಸಲ, ಸಮಯ ಇದ್ರೆ 51 108 ಸಲ ಶ್ರೀಂ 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 ಅಂತ ಹೇಳ್ಕೊಂಡು ನೀವು ಕೆಲ್ಸಕ್ಕೆ ಹೊರಡಿ. ಇದನ್ನ ಪ್ರತಿದಿನ ನೀವು ಬರ್ಕೊಂಡು ಇದನ್ನು ಪಾಲಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವ ಹೊತ್ತಿಗೂ ಹಣಕಾಸಿನ ಕೊರತೆ ಬರೋದಿಲ್ಲ. ಸದಾ ನಿಮ್ಮ ಜೇಬು, ಪರ್ಸು, ಬ್ಯಾಂಕ್ ಬ್ಯಾಲೆನ್ಸು ತುಂಬಿ ತುಳುಕ್ತಾ ಇರುತ್ತೆ. ಶುಕ್ರನ ಆಶೀರ್ವಾದ ಸದಾ ಇರುತ್ತೆ ನಿಮ್ಮ ಮೇಲೆ. ಈ ಪರ್ಫ್ಯೂಮ್ನ 2 ರೆಮಿಡಿ ಹೇಳಿದ್ದೀನಿ. ಅದರ ಜೊತೆಗೆ ಮನೆಯಲ್ಲಿ ಯಾರು ಲಕ್ಷ್ಮೀ ಪೂಜೆಯನ್ನ ಒಂಟಿಯಾಗಿ ಮಾಡಬಾರ್ದು. ಗಣೇಶ ಲಕ್ಷ್ಮೀ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ ಮಾಡ್ಕೋಬೇಕು. ಅದರಲ್ಲೂ ಗುರುವಾರ ಲಕ್ಷ್ಮೀ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ ಮಾಡಿದ್ರೆ ಶುಕ್ರನಿಗೆ ಪ್ರೀತಿ. ಮತ್ತೆ ಶುಕ್ರವಾರ ಲಕ್ಷ್ಮೀನಾರಾಯಣನ ಪೂಜೆ ಮಾಡ್ಕೋಬೇಕು. ವಾರದಲ್ಲಿ 2 ದಿವಸ, ಗುರುವಾರ ಶುಕ್ರವಾರ. ಗುರುವಾರ ಲಕ್ಷ್ಮೀನಾರಾಯಣ, ಶುಕ್ರವಾರ ಲಕ್ಷ್ಮೀ ಗಣೇಶ ನಾರಾಯಣ. ಈ ರೀತಿಯಾದಂಥ ಪೂಜೆಯನ್ನ ಮಾಡೋದ್ರಿಂದ ಶುಕ್ರ ಪ್ರೀತಿ ಆಗ್ತಾನೆ. ಅದರ ಜೊತೆ ಜೊತೆಗೆ ಮನೆಯಲ್ಲಿ ಲಕ್ಷ್ಮೀ ಶ್ರೀ ಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಬೇಕು ವೀಕ್ಷಕರೇ. ಈ ಲಕ್ಷ್ಮೀ ಶ್ರೀ ಚಕ್ರ ಯಂತ್ರ ಯಾರ ಮನೆಯಲ್ಲಿ ಇರುತ್ತೆ? ಮಹಾಲಕ್ಷ್ಮಿ, ಶುಕ್ರ, ಕುಬೇರ 3 ದೇವರ ಆಶೀರ್ವಾದ ಇರುತ್ತೆ. ವಿಶೇಷವಾಗಿ ಎಲ್ಲಿ ಲಕ್ಷ್ಮೀ ಶ್ರೀ ಚಕ್ರ ಯಂತ್ರ ಯಾರ ಮನೆಯಲ್ಲಿ ಇರುತ್ತೆ ಅವರ ಮನೆ ಮೇಲೆ ಶುಕ್ರನ ಆಶೀರ್ವಾದ ಸದಾ ಇರುತ್ತೆ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇರುವುದು ಶುಕ್ರನಿಗೆ ತಿಳಿತು ಅಂದ್ರೆ ಆ ಮನೆಯಲ್ಲಿ ಆ ಮನೆಯ ಸದಸ್ಯರಿಗೆ ಶುಕ್ರ ಅವರು ಬಯಸಿದ ಬಟ್ಟೆ ಹಾಕೊಳ್ಳಿಕ್ಕೆ ಅಪಾರ ಹಣವನ್ನ ಕರುಣಿಸ್ತಾನೆ. ಅವರು ಬಯಸಿದ ಊಟ ಮಾಡಲಿಕ್ಕೆ ಅಪಾರ ಪ್ರಮಾಣದ ಮನೆಯಲ್ಲಿ ಯಾವತ್ತಿಗೂ ರೇಷನ್ ಕೊರತೆ ಆಗೋದಿಲ್ಲ. ಅವರು ಯಾವ ಸೈಟನ್ನು ಕೊಂಡ್ಕೋಬೇಕು ಅಂತ ಇಚ್ಛೆ ಪಟ್ಟಿರ್ತಾರೆ, ಅದರ ಅವರ ಕಲ್ಪನೆಯನ್ನ ಮೀರಿ ಅದ್ಭುತವಾದಂತಹ ಸೈಟ್ ಸಿಗುತ್ತೆ. ಅವರು ಮನೆಯನ್ನ ಏನು ಕಟ್ಟಬೇಕು ಅಂದ್ಕೊಂಡಿರ್ತಾರೆ, ಅಪಾರ ಪ್ರಮಾಣದ ಮನೆಯನ್ನು ಕಟ್ತಾರೆ. ಅಂದ್ರೆ ನಾವು ಜಸ್ಟ್ ಗ್ರೌಂಡ್ ಫ್ಲೋರ್ ಒಂದು ಕಟ್ಟೋಣ ಅಂದ್ರೆ 2-3 ಫ್ಲೋರಿನ ಗ್ರೌಂಡ್, ಫಸ್ಟ್, ಸೆಕೆಂಡ್ ಫ್ಲೋರ್ ಈ ತರ ಮನೆಯನ್ನು ಕಟ್ತಾರೆ. ಒಂದು ಮನೆಯನ್ನು ಕಟ್ಟಬೇಕು ಅಂದ್ಕೊಂಡವರು 10 ಮನೆಯನ್ನು ಕಟ್ತಾರೆ. ಅಷ್ಟು ಪ್ರಮಾಣದಲ್ಲಿ ಸಂಪತ್ತನ್ನ ಕರುಣಿಸ್ತಾನೆ ಶುಕ್ರ. ಈ ರೀತಿ ವಿಶೇಷ ಶಕ್ತಿ ಇರುವಂತಹ ಶ್ರೀಚಕ್ರ ಯಂತ್ರ ಜೀತ್ ಮೀಡಿಯಾದಲ್ಲಿ ಅತಿ ವಿರಳ ಸಂಖ್ಯೆಯಲ್ಲಿ ಲಭ್ಯ ಇದೆ. ಗುರುಗಳೇ, ನಾವು ಇದಕ್ಕೆ ಲಕ್ಷಗಟ್ಟಲೆ ದುಡ್ಡು ಕೊಡ್ತೀವಿ ಕೊಡಿ ಅಂದ್ರು ಅದು ಸಿಗುವಂಥದ್ದಲ್ಲ. ಯಾಕೆಂದ್ರೆ ಶುಕ್ರನ ಆಶೀರ್ವಾದ ಯಾರ ಮೇಲೆ ಇರುತ್ತೆ ಅವ್ರ ಮನೆಗೆ ಅದು ಪಟ್ ಅಂತ ಬರುತ್ತೆ. ಹಾಗಾಗಿ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇವತ್ತು ಬುಕ್ ಮಾಡ್ಕೊಳ್ಳಿ. ನಿಮ್ಮ ಹೆಸರಲ್ಲಿ 10 ಲಕ್ಷ 15 ಲಕ್ಷ ಸಿದ್ಧಿ ಜಪ ಮಾಡಿ ನಾನೇ ನಿಮ್ಮ ಮನೆ ಕಳಿಸ್ಕೊಡ್ತೀನಿ. ಮನೆಯಿಂದ ಹೊರಗಡೆ ಹೊರಡಬೇಕಾದ್ರೆ ಇಲ್ಲಿ ಮಧ್ಯಭಾಗದಲ್ಲಿ ಒಂದು ಸಿದ್ಧಿ ಹೋಲ್ ಮಾಡಿರ್ತೀವಿ, ಇದನ್ನ ನೋಡ್ಕೊಂಡು ನಮಸ್ಕಾರ ಮಾಡಿ ನಿಮ್ಮ ವಿಶ್ ಕೇಳ್ಬಿಟ್ಟು ಹೊರಡಿ. ಇದು ಮನೆಗೆ ಬಂದ್ರೆ ಸಾಕು, ಲಕ್ಷ ಲಕ್ಷ ಸಾಲ ಇದ್ರು ಮಂಜಿನಂತೆ ಕಿತ್ತಿ ಬಿಸಾಕತ್ತೆ. ಒಂದು ಸಲ ನೀವು ಸಾಲ ತೀರಿಸಿದ್ರೆ ಜನ್ಮ ಪರ್ಯಂತ ಸಾಲ ಮಾಡೋ ಅವಶ್ಯಕತೆ ಬೀಳೋದಿಲ್ಲ. ಅಂತ ಪವರ್ಫುಲ್ ವಸ್ತು ಇದು. ನಿಮಗೆ ಸಂತಾನ ಪ್ರಾಪ್ತಿ ಆಗ್ಬೇಕಾ, ಮದುವೆ ಸೆಟ್ ಆಗ್ಬೇಕಾ, ಸೈಟ್ ಕೊಂಡ್ಕೊಳ್ಬೇಕಾ, ವಾಹನ ಕೊಂಡ್ಕೊಳ್ಬೇಕಾ, ಗೆಲುವಿನ ಹಾದಿಯಲ್ಲಿ ನಡಿಬೇಕಾ, ನೀವು ಬಯಸಿದ್ದನ್ನ ಮಡಿಲಿಗೆ ತಂದು ಹಾಕತ್ತೆ ಶ್ರೀಚಕ್ರ ಯಂತ್ರ. ಇದನ್ನು ಬುಕ್ ಮಾಡ್ಕೋಬೇಕು ಅಂದ್ರೆ ನಂಬರ್ ತೋರಿಸ್ತೀನಿ ವೀಕ್ಷಕರೇ, ನಿಮಗೆ ಬುಕ್ ಮಾಡ್ಕೊಳ್ಳಿ. ನಿಮಗೆ ಮನೆಗೆ 30ರಿಂದ 40 ದಿವಸದಲ್ಲಿ ಸಿದ್ಧಿ ಮಾಡಿ ಕಳಿಸಿಕೊಳ್ಳುವಂತಹ ವ್ಯವಸ್ಥೆಯನ್ನ ನಾನೇ ಮಾಡ್ತೀನಿ. ಇದು ಅಧಿಕೃತವಾದ ನಂಬರ್. ಗುರುಗಳು ಲೈವ್ ಅಲ್ಲಿ ತೋರಿಸಿದಂತಹ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವ್ರಿಗೆ ಮಾಡಿ, ನನಗೂ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ಕೇಳಿ. ಇದಕ್ಕೆ ಕರೆ ಮಾತ್ರ ಮಾಡಕ್ ಹೋಗ್ಬೇಡಿ, ಅವ್ರು ಕರೆ ಸ್ವೀಕಾರ ಮಾಡೋದಿಲ್ಲ, ಓನ್ಲಿ ವಾಟ್ಸಪ್ ಮೆಸೇಜ್ ಮಾತ್ರ. ನಿಮ್ಮ ಹೆಸರು ಕಳಿಸ್ಕೊಡಿ, ನಿಮ್ಮ ಹೆಸರಿನ ಮೇಲೆ ಸಿದ್ಧಿ ಮಾಡಿ ಕಳಿಸ್ಕೊಡ್ತೀನಿ 30ರಿಂದ 40 ದಿವಸದಲ್ಲಿ. ಇದು ಶ್ರೀಚಕ್ರ ಸಿಗುವಂತ ಅಧಿಕೃತ ನಂಬರ್. ಇದನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. LIVE ಆದ್ಮೇಲೆ ಅವ್ರಿಗೆ ಮೆಸೇಜ್ ಮಾಡಕ್ ಮರಿಬೇಡಿ, ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ. ಬನ್ನಿ ವೀಕ್ಷಕರೇ, ಹಾಗೆ ಕೊನೆಯ ವಿಷಯವನ್ನ, ಇಂಪಾರ್ಟೆಂಟ್ ವಿಷಯವನ್ನ ಹೇಳ್ತೀನಿ ನೋಡಿ. ಮಧ್ಯಾಹ್ನ ಊಟಕ್ಕೆ ಮೊಸರನ್ನ ಬಳಸಬೇಕು. curd ಮೊಸರು ಅಂತ ಹೇಳ್ತೀವಲ್ಲ, ಮೊಸರು ತಪ್ಪದೆ ಬಳಸಬೇಕು. ಅದಕ್ಕೆ ಹಿರಿಯರು ಏನ್ ಹೇಳ್ತಾ ಇದ್ರು, ಇವತ್ತಿಗೂ ಕೂಡ ಸುಮಾರು ಮನೆಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಬರೀ ನಾವು ಅನ್ನ ಸಾಂಬಾರು, ಅನ್ನ ಹುಳಿ, ಅನ್ನ ಸಾರು ತಿಂದ್ಬಿಟ್ಟು ಹೇಳ್ತೀವಿ ಅಂತಂದ್ರೆ, ತಡೀರಿ ತಡೀರಿ ವೇಟ್ ಮಾಡಿ, ಕೊನೆಗೆ ಸ್ವಲ್ಪ ಆದ್ರೂ ಮೊಸರನ್ನ ಹಾಕಿಸ್ಕೊಳ್ಳಿ ಅಂತಾರೆ. ಮೊಸರು ಅನ್ನ ಉಂಡೆ ಹೇಳ್ಬೇಕು ಅಥವಾ ಮೊಸರನ್ನಾದ್ರೂ ತಿಂದು ಹೇಳ್ಬೇಕು ಅಂತಾರೆ. ಇದ್ರ ಹಿಂದಿನ ರಹಸ್ಯ ಏನು ಅವರಿಗೆ ಗೊತ್ತಿತ್ತು. ಯಾರು ಮಧ್ಯಾಹ್ನದ ಊಟಕ್ಕೆ ಮೊಸರನ್ನ ಬಳಸೋದಿಲ್ವೋ ಅವರ ಜೀವನದಲ್ಲಿ ಶುಕ್ರನ ಕೃಪೆ ಇರೋದಿಲ್ಲ. ಯಾರು ಮಧ್ಯಾಹ್ನದ ಊಟಕ್ಕೆ ಕಂಪಲ್ಸರಿ ಮೊಸರನ್ನ ಬಳಸಿ ಊಟ ಮಾಡ್ತಾರೋ ಅವರ ಮೇಲೆ ಶುಕ್ರನ ಆಶೀರ್ವಾದ ಸದಾ ಇರುತ್ತೆ, ಹಣಕ್ಕೆ ಕೊರತೆ ಆಗೋದಿಲ್ಲ. ಇದನ್ನೊಂದು ಪಾಲಿಸಿ ನೋಡಿ ನೀವು. ಆದರೆ ಇದರ ತದ್ವಿರುದ್ಧವಾಗಿ ರಾತ್ರಿ ಊಟಕ್ಕೆ ಮೊಸರನ್ನ ಬಳಸಬಾರ್ದು. ರಾತ್ರಿ ಯಾರು ಮೊಸರನ್ನ ಸೇವನೆ ಮಾಡ್ತಾರೋ ಅವ್ರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಅವಕೃಪೆ ಆಗುತ್ತೆ, ಶುಕ್ರನ ಅವಕೃಪೆ ಆಗುತ್ತೆ. ಆದ್ರೆ ಮಧ್ಯಾಹ್ನ ಮಾತ್ರ ಮರಿದೆ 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 ತಪ್ಪದೆ ತಪ್ಪದೆ ಮೊಸರನ್ನ ಊಟಕ್ಕೆ ಬಳಸಿ. ನಿಮ್ಮ ಮೇಲೆ ಶುಕ್ರನ ಆಶೀರ್ವಾದ ಸದಾ ಇರುತ್ತೆ. ನೀವು ಕೇಳಿದ್ದನ್ನ ಶುಕ್ರ ಗ್ರಹ ನಿಮಗೆ ಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ರಹಸ್ಯ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಇಂತಹದ್ದೇ ಅತ್ಯಂತ ಬಲಶಾಲಿ ರೆಮಿಡಿಗಳನ್ನ, ಎಲ್ಲೂ ಕೇಳಿರದ ಮಾಹಿತಿಯನ್ನ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಜೀತ್ ಮೀಡಿಯಾ ವಾಹಿನಿ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತಾ ಇರ್ತೀನಿ. ಈ ವಿಡಿಯೋವನ್ನ ನೀವು ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಇದು ಜೀವನವನ್ನೇ ಪರಿವರ್ತನೆ ಮಾಡುವಂತಹ ವಿಡಿಯೋ. ಸುಮಾರು ಜನರಿಗೆ ಗೊತ್ತಿರಲಾರದಂತಹ ವಿಷಯಗಳನ್ನ ಹೇಳಿರ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ ವೀಕ್ಷಕರೇ. ಈಗಲೇ ವಿಡಿಯೋಗೆ ಲೈಕ್ ಕೊಟ್ಟು ಎಲ್ಲರೊಂದಿಗೂ ಶೇರ್ ಮಾಡಿ, ಪ್ರಚಾರ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಸಿ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ ತರಿಸ್ಕೊಳ್ಳೋದಕ್ಕೆ ಮರಿಬೇಡಿ. ಅದು ಬಂತು ಅಂದ್ರೆ ಭಾಗ್ಯೋದಯವಾಗುತ್ತೆ. ವರ್ಷದಲ್ಲಿ ಮನೆಯಲ್ಲಿ ಧನಕನಕ ಸಮೃದ್ಧಿ ವೃಷ್ಟಿ, ನೀವು ಕೇಳಿದ್ದನ್ನು ಕೊಡುವಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇನ್ನೊಂದ್ಸಲ ನಂಬರ್ ತೋರಿಸ್ತೀನಿ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ ವಿರಳ ವಿರಳ ಸ್ಟಾಕ್ ಇದೆ. ದೀಪಾವಳಿ ಬೇರೆ ಬರ್ತಾ ಇದೆ. ಈ ಹಂತದಲ್ಲಿ ನೀವು ಬುಕ್ ಮಾಡ್ಕೊಂಡ್ರೆ ಈ ದೀಪಾವಳಿ ಒಳಗೆ ಬುಕ್ ಮಾಡ್ಕೊಳ್ಳಿ. ಮುಂದಿನ ದೀಪಾವಳಿ ಬರೋಷ್ಟರಲ್ಲಿ ನಿಮ್ಮ ಎಲ್ಲಾ ಕೆಲಸಗಳು ಸಕ್ಸಸ್ ಆಗಿರುತ್ತೆ. ಬರ್ದಿಟ್ಕೊಳ್ಳಿ ಇವತ್ತಿನ ಡೇಟ್ ಹಾಕಿ. ಅದನ್ನ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ತರಿಸೋದಕ್ಕೆ ನಂಬರ್ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಈಗಲೇ ಅವರಿಗೆ ವಾಟ್ಸಪ್ ಮಾಡಿ, ನನಗೂ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ವೀಕ್ಷಕರೇ, ಜೀತ್ ಮೀಡಿಯಾ ವಾಹಿನಿ ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಅನ್ನು ಆರಂಭ ಮಾಡಿದ್ದೀವಿ. ಎಲ್ಲಿ ಸಿಗುತ್ತೆ ಗುರುಗಳೇ ನೋಡಿ ಎಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, 6 ಚಾನಲ್ ಸಿಗುತ್ತೆ ನಮ್ದು. ಅದರಲ್ಲಿ ಟಾಪ್ ಅಲ್ಲಿ ಇರೋದೇ ಸ್ಮಿತಾಸ್ ಕಿಚನ್. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ, ಅಜಿನೋಮೋಟೋ ಆಗಲಿ ಏನೋ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಹಿತವಾಗಿ ಅಡುಗೆ ಮಾಡ್ತಾರೆ. ಇವತ್ತು ಮಧ್ಯಾಹ್ನ ಕೂಡ ಅವರು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಮನೆಯಲ್ಲಿಯೇ ಸಾಂಪ್ರದಾಯಿಕ ಪದಾರ್ಥಗಳನ್ನ ಬಳಸ್ಕೊಂಡು ರವೆ ಇಡ್ಲಿ ಹೇಗೆ ಮಾಡಬೇಕು ಅಂತ ಹೇಳಿ. ಕೆಲವೊಂದು ಕಡೆ ರವೆ ಇಡ್ಲಿ ಮಾಡ್ತಾರೆ, ಅದಕ್ಕೆ ಸೋಡಾ ಹಾಕ್ಬಿಟ್ಟಿರ್ತಾರೆ, ಅದು ಹೊಟ್ಟೆಗೂ ಕೂಡ ಒಳ್ಳೇದಲ್ಲ. ಇವರು ಕೆಲವೊಂದು ಸೀಕ್ರೆಟ್ ಪದಾರ್ಥ, ಸಾಂಪ್ರದಾಯಿಕ ಪದಾರ್ಥಗಳನ್ನು ಹಾಕಿ ಮಾಡಿ ತೋರಿಸಿದ್ದಾರೆ. ವಿಡಿಯೋವನ್ನು ಕೂಡ ನೋಡಿ. ಅದೇ ರೀತಿ ಜೀತ್ ಎಂಟರ್ಟೈನ್ಮೆಂಟ್ ಅಂತ ಹೊಸ ಚಾನಲ್ ಆರಂಭವಾಗಿದೆ. ಅದರಲ್ಲಿ ಸಿನಿಮಾ, ಧಾರಾವಾಹಿ ಎಲ್ಲ ಸುದ್ದಿಗಳು ಬರ್ತಾ ಇದೆ. ಅದರಲ್ಲಿ ನೋಡಿ, ಎಲ್ಲ ಚಾನಲ್ಗಳನ್ನು ನೋಡಿ. ನಮ್ದು 6 ಚಾನಲ್ ಇದೆ. ಜೀತ್ ಆರೋಗ್ಯ ಅಂತ ಇದೆ, ಜೀತ್ ರಂಗೋಲಿ ಅಂತ ಇದೆ, ಎಲ್ಲ ವೆರೈಟಿ ವೆರೈಟಿ ಚಾನಲ್ಸ್ಗಳಿದೆ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ ವೀಕ್ಷಕರೇ.